ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಕ್ಚುಲಿ ಎಲ್ರಿಗೂ ಕೂಡ ನಾನು ಕ್ಷಮೆ ಕೇಳ್ತೀನಿ, because ನನಗೆ ವೀಡಿಯೋಸ್ನ ಮಾಡಲಿಕ್ಕಾಗ್ದಿಲ್ಲ. ಯಾಕಂದರೆ ನಾನೇನು ಓದ್ತಾ ಇದ್ದೀನಿ ಅದು ಅಕಾಡೆಮಿಕ್ ಇಯರ್, ಅಂದರೆ ಫಸ್ಟ್ ಇಯರು ಎಂಡ್ ಆಗ್ತಾ ಬರ್ತಿದೆ. ಸೊ ಇಂಟರ್ನಲ್ಸ್, ಎಕ್ಸಾಮ್ಸ್ ಎಲ್ಲ ಇರೋದ್ರಿಂದ ಇವಾಗ ಪ್ರೆಸೆಂಟ್ ಇಂಟರ್ನಲ್ಸ್ ನಡೀತಾ ಇದೆ, ಅದಕ್ಕೋಸ್ಕರ ನಾನು ವೀಡಿಯೋಸ್ನ ಹಾಕ್ಲಿಕ್ಕಾಗ್ತಿಲ್ಲ. ಆ್ಯಂಡ್ ಇದೇ ಮಂತ್ ಎಂಡಲ್ಲಿ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಸರಿಗೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ನನಗಂತೂ ಸಖತ್ ಮಿಸ್ ಮಾಡ್ಕೋತಿದ್ದೀನಿ. ಎಲ್ರೂ ಬೈಕೋಬೇಡಿ ಯಾರೂ. 3 ದಿನ ಮಾಡಿದ್ರೆ 3 ದಿನಕ್ಕೆ ಬಿಟ್ಟಿರ್ತಾಳಪ್ಪ ಇವಳು ಅಂತ ಅಂದ್ಕೊಂಡು ಎಲ್ರಿಗೂ ನಾನು ಮನಸ್ಫೂರ್ತಿಯಾಗಿ ಕ್ಷಮೆ ಕೇಳ್ತೀನಿ. ಆ್ಯಂಡ್ ಅಪ್ಕಮಿಂಗ್ ಡೇಸಲ್ಲಿ ನನಗೂ ಆಸೆ ಇದೆ ಆಯಿತಾ, ಈಗಲೇ ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ವೀಡಿಯೋಸ್ಗಳನ್ನ ಕೊಡಬೇಕು ಅಂತ. ಬಟ್ ಈ ಕಡೆ ಸ್ಟಡೀಸ್ ಮತ್ತು ನನ್ನ ಬೇರೆ ಬೇರೆ ಪರ್ಸ್ನಲ್ ವರ್ಕ್ಸ್ ಇರೋದ್ರಿಂದ ನನಗೆ ಸರಿಗೆ ಲೈಕ್ ವೀಡಿಯೋಸ್ಗಳನ್ನ ಮಾಡಿ ಹಾಕಲಿಕ್ಕೆ ಆಗ್ತಾಯಿಲ್ಲ. ಬಟ್ ಫ್ಯೂಚರಲ್ಲಿ ನನಗೆ ಗೊತ್ತು, I think ನಾನು ಇದನ್ನು ಒಂದು ಬೇಸ್ಮೆಂಟ್ ರೀತಿ ಸ್ಟಾರ್ಟ್ ಮಾಡ್ಕೊಂಡಿರೋದು. ಆ್ಯಂಡ್ ಫ್ಯೂಚರಲ್ಲಿ ನಂದು ಯೂಟ್ಯೂಬಲ್ಲಿ ಬೇರೆಯೇ ಒಂದಷ್ಟು ಥಾಟ್ಸ್ಗಳನ್ನ ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಸಡನ್ನಾಗಿ ಸ್ಟಾರ್ಟ್ ಮಾಡಿದ್ರೆ ಸರಿ ಹೋಗಲ್ವಲ್ಲ, ಅದಕ್ಕೋಸ್ಕರ ಇವಾಗ ಒಂದು ಬೇಸ್ಮೆಂಟ್ ಇರತ್ತಲ್ಲ, ಬೇಸ್ಮೆಂಟ್ನ ಹಾಕ್ಕೊಳ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಆವಾಗ ಬಂದು ಯೂಟ್ಯೂಬಿಗೆ ಕಾಲಿಡೋಕ್ಕಿಂತ ಇವಾಗಿಂದನೇ ಸ್ವಲ್ಪ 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 ಒಂದು ಸ್ಟೆಪ್ಸ್ ಹಾಕ್ಕೊಳ್ಳೋ ಥರ ಒಂದು ಫೌಂಡೇಶನ್ನ ಹಾಕ್ಕೋತಾ ಇದ್ದೀನಿ ಅಂತ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಅವರಿಗೆಲ್ಲ thank you so much. ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಆ್ಯಂಡ್ ನನಗಂತೂ ತುಂಬ ಖುಷಿ ಇದೆ, ಯಾಕಂದರೆ ಫಸ್ಟು ಒಂದು ಎರಡು ವ್ಯೂಸ್ ಹೋಗೋದು ಇವಾಗ ಸಾವಿರಗಟ್ಟಲೆ ರೀಚ್ ಆಗ್ತಿದೆ ಅಂದಾಗ ನನಗೆ ಅದ್ರ ಖುಷಿ ಬೇರೆಯೇ ಇದೆ. ಆ್ಯಂಡ್ ಎಲ್ರಿಗೂ thank you so much, love you all. ನನಗೆ ಹೀಗೆ ಸಪೋರ್ಟ್ ಮಾಡಿ, ನಿಮ್ಮನೆ ಮಗಳು ಅಂದ್ಕೊಂಡು ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, take care, love you all.